ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜೀಸ್ ಎರಡು ಸಾವಿರ ಇಪ್ಪತ್ತಾರು ಜನವರಿ ಹದಿನೆಂಟರಂದು ಬೆಂಗಳೂರಿನ ಯುಬಿಸಿಟಿ ಎದುರಿನ ಸೇಂಟ್ ಜೋಸೆಫ್ ಇಂಡಿಯನ್ ಹೈಸ್ಕೂಲ್ನಲ್ಲಿ ಆರನೇ ಆವೃತ್ತಿಯ ಹ್ಯಾಪಿಯೆಸ್ಟ್ ಮೈಂಡ್ಸ್ ಓಟವನ್ನು ಯಶಸ್ವಿಯಾಗಿ ಮುಕ್ತಾಯಗೊಳಿಸಿದಾಗ ಬೆಂಗಳೂರಿನ ಮುಂಜಾನೆಯ ಶಕ್ತಿ ಮತ್ತು ಉತ್ಸಾಹವು ಉತ್ತುಂಗಕ್ಕೆ ಸಾಕ್ಷಿಯಾಯಿತು. ಈ ಕಾರ್ಯಕ್ರಮದಲ್ಲಿ ಎರಡು ಟ್ರಿಪಲ್ ಶೂನ್ಯಕ್ಕಿಂತ ಹೆಚ್ಚಿನ ಜನರು ಭಾಗವಹಿಸಿದ್ದರು. ಬೆಳಗಿನ ವ್ಯಾಯಾಮ ಚಟುವಟಿಕೆಗಳ ಮೇಲೆ ಗಮನ ಕೇಂದ್ರೀಕೃತವಾದ ದೇಹದಾರ್ಢ್ಯತೆ, ಫಿಟ್ನೆಸ್, ಸಂಕಲ್ಪ, ಗುರಿ ಮತ್ತು ಸಾಮೂಹಿಕ ಕ್ರಿಯೆಗಾಗಿ ಅವರೆಲ್ಲರೂ ಒಟ್ಟಿಗೆ ಸೇರಿದರು. ಈ ವರ್ಷದ ಓಟವು ಒಂದು ಆಳವಾದ ಉದ್ದೇಶ ಹೊಂದಿತ್ತು: ಟೈಪ್ ಒಂದು ಮಧುಮೇಹದಿಂದ ಬಳಲುತ್ತಿರುವ ಮಕ್ಕಳನ್ನು ಇದಯಂಗಳ್ ಚಾರಿಟಬಲ್ ಟ್ರಸ್ಟ್ ಮೂಲಕ ಬೆಂಬಲಿಸುವ ಗುರಿಯೊಂದಿಗೆ ಈ ಓಟ ಮುಂದುವರೆಯಿತು. ಓಟ ಅಥವಾ ಚಲನೆಯನ್ನು ಅರ್ಥದೊಂದಿಗೆ ಸಂಯೋಜಿಸುವ ಮೂಲಕ ಹ್ಯಾಪಿಯೆಸ್ಟ್ ಮೈಂಡ್ಸ್ ರನ್ ಸಮುದಾಯದ ಕ್ರಿಯೆಯು ನಿಜವಾದ, ಶಾಶ್ವತವಾದ ಪರಿಣಾಮ ಬೀರುತ್ತದೆ ಎಂಬ ಪರಿಕಲ್ಪನೆಯನ್ನು ಬಲಪಡಿಸಿತು. ಹ್ಯಾಪಿಯೆಸ್ಟ್ ಮೈಂಡ್ಸ್ನ ಸಿಇಒ ಮತ್ತು ಸಹಾಧ್ಯಕ್ಷ ಜೋಸೆಫ್ ಅನಂತರಾಜು ಮಾತನಾಡಿ, ಹ್ಯಾಪಿಯೆಸ್ಟ್ ಮೈಂಡ್ಸ್ನ ಆರನೇ ಆವೃತ್ತಿಯ ಓಟವು ಸಹಾನುಭೂತಿಯಿಂದ ನಡೆಸಲ್ಪಡುವ ಸಾಮೂಹಿಕ ಕ್ರಿಯೆಯು ಜೀವನವನ್ನು ಬದಲಾಯಿಸಬಹುದು ಎಂಬ ನಮ್ಮ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತಿದೆ. ಮಕ್ಕಳು ಮತ್ತು ಕುಟುಂಬಗಳನ್ನು ಬೆಂಬಲಿಸುವ ಕಾರಣಕ್ಕಾಗಿ ಎರಡು ಟ್ರಿಪಲ್ ಶೂನ್ಯಕ್ಕಿಂತ ಹೆಚ್ಚಿನ ಜನರು ಒಟ್ಟಿಗೆ ಸೇರುವುದನ್ನು ನೋಡುವುದು ನಿಜಕ್ಕೂ ಸ್ಫೂರ್ತಿದಾಯಕವಾಗಿದೆ. ಇಂದಿನ ಓಟವು ಆರೋಗ್ಯ, ಸ್ಥಿರತೆ ಮತ್ತು ಸಮುದಾಯದ ಪ್ರಭಾವದ ಕಡೆಗೆ ನಾವು ಹೊಂದಿರುವ ಬದ್ಧತೆಯ ಪ್ರಬಲ ಅಭಿವ್ಯಕ್ತಿಯಾಗಿ ನಿಂತಿದೆ ಎಂದು ಹೇಳಿದರು. ಬೆಂಗಳೂರು ಆವೃತ್ತಿಯ ನಂತರ ಹ್ಯಾಪಿಯೆಸ್ಟ್ ಮೈಂಡ್ಸ್ ರನ್ ಅಭಿಯಾನ ಅನೇಕ ನಗರಗಳಲ್ಲಿ ಮುಂದುವರಿಯಲಿದೆ. ಎರಡು ಸಾವಿರ ಇಪ್ಪತ್ತಾರು ಫೆಬ್ರವರಿ ಏಳರಂದು ಭುವನೇಶ್ವರದಲ್ಲಿ, ಎರಡು ಸಾವಿರ ಇಪ್ಪತ್ತಾರು ಫೆಬ್ರವರಿ ಎಂಟರಂದು ಪುಣೆ ಮತ್ತು ಮದುರೈನಲ್ಲಿ, ಎರಡು ಸಾವಿರ ಇಪ್ಪತ್ತಾರು ಫೆಬ್ರವರಿ ಹದಿನೈದರಂದು ನೋಯ್ಡಾ ಮತ್ತು ಹೈದರಾಬಾದ್ನಲ್ಲಿ ಕಾರ್ಯಕ್ರಮಗಳನ್ನು ನಿಗದಿಪಡಿಸಲಾಗಿದೆ. ಇದು ಆರೋಗ್ಯ, ಸೇರ್ಪಡೆ ಮತ್ತು ಸಾಮಾಜಿಕ ಪ್ರಭಾವದ ಮೇಲಿನ ಉಪಕ್ರಮದ ಗಮನವನ್ನು ದೇಶಾದ್ಯಂತ ವಿಸ್ತರಿಸುತ್ತದೆ.
ಅನಂತರಾಜು, ಹ್ಯಾಪಿಯೆಸ್ಟ್ ಮೈಂಡ್ಸ್ ಸಿ ಇ ಒ ಮತ್ತು ಕೋ ಚೇರ್ಮನ್ ನಾನು. ಇವತ್ತು ನನಗೆ ತುಂಬ ಖುಷಿಯಾಗಿದೆ. ಇದು ಸಾವಿರದ ಎಂಟುನೂರು ಜನ ಬಂದು ನಮ್ಮ ಈ ಹ್ಯಾಪಿಯೆಸ್ಟ್ ಮೈಂಡ್ಸ್ ರನ್ನ ನಲ್ಲಿ ಆ, ಭಾಗವಹಿಸಿ ಈ ಇವೆಂಟ್ನ ಸಕ್ಸಸ್ಫುಲ್ ಮಾಡಿದ್ದಾರೆ. ನಾ- ನಾವು ಆರು ವರ್ಷದಿಂದ ಈ ಈ ರನ್ ಮಾಡ್ತಾ ಇದ್ದೀವಿ. ಆ, ನಮ್ಮ ಕಂಪ್ನಿ ಹ್ಯಾಪಿನೆಸ್ ಮೇಲೆ ಫೌಂಡ್ ಆಗಿದೆ. ಹ್ಯಾಪಿನೆಸ್ಗೆ ಹೆಲ್ದಿ ಬಾಡಿ ಬೇಕಾಗುತ್ತೆ. ಈ ಓಡೋ ಓಡೋದು ಎಕ್ಸಸೈಸ್ ಮಾಡೋದ್ರಿಂದ ಹೆಲ್ ಹೆಲ್ದಿ ಆಗ್ತೀವಿ ನಾವು. ಇವತ್ತು ಈ ರನ್ನಿಂದ ದುಡ್ಡು ಬಂದಿರೋದು ನಾವು ಇದ್ಯಾಂಗಲ್ ಟ್ರಸ್ಟ್ಗೆ ಕೊಡ್ತೀವಿ. ಈ ಟ್ರಸ್ಟ್ ಬಂದು ಆ, ಆ, ಬಡ ಮಕ್ಕಳಿಗೆ ಡ ಇನ್ಸುಲಿನ್ ಕೊಡ್ತಾರೆ, ಡಯಾಬಿಟಿಸ್ ಇರೋ ಆ, ಬ- ಬಡ ಮಕ್ಕಳಿಗೆ. ಈ ಇಲ್ಲ ಈ ಜನ ಬಂದು ಓಡಿದ್ದಕ್ಕೆ ನನ್ನ ಕೃತಜ್ಞತೆ ಮತ್ತು thanks. Thank you.
ನನ್ನ ಹೆಸರು ರಾಮಮೋಹನ್ ಅಂತ, ಹ್ಯಾಪಿಯೆಸ್ಟ್ ಮೈಂಡ್ಸ್ Infrastructure Management and Security Services Chief Executive. ನಿನ್ನೆ ತಾನೇ ಅಮೆರಿಕಾಯಿಂದ ಬಂದೆ. ಇವತ್ತು ಬೆಳಗ್ಗೆ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇದು ನಾವು ಮಾಡ್ತಿರೋ ರನ್ನು ಬರೀ ಓಡೋದೊಂದೇ ಅಲ್ಲ. ಆ, ಎಲ್ಲರ ಮುಖದಲ್ಲೂ ನೋಡಿ, ನಗು ಇದೆ, ಸ್ಮೈಲ್ಸ್ ಇದೆ. ನಮ್ಮದು value, what we call as value, smiles ಅಂತ. ಆ ಸ್ಮೈಲ್ಸನ್ನ ಎಲ್ಲರ ಕಡೆ ಸ್ಪ್ರೆಡ್ ಮಾಡೋದೇ ನಮ್ಮದು ಉದ್ದೇಶ. ಈ ಇದು ಇದು ನಡೀತಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಬರೀ ಓಡೋದೊಂದೇ ಅಲ್ಲ. ಇದೇ ಆಂಗಲ್ ಟ್ರಸ್ಟ್ ಮೂಲಕ ನಾವು ಟೈಪ್ ಒನ್ ಡಯಾಬಿಟಿಸ್ ಮೆಡಿಕೇಷನ್ಗೋಸ್ಕರ, ಮಕ್ಕಳ ಆರ್ಫನ್ ಮಕ್ಕಳಿಗೋಸ್ಕರ ಈ ಏನು ಓಡೋದನ್ನು ಮುಡುಪಾಗಿಟ್ಟಿರ್ತೀವಿ. ಆಮ್, ಬೆಳಗ್ಗೆ ಬೆಳಗ್ಗೆ ಎದ್ದು ಭಾನುವಾರ ಬಂದು ಇಲ್ಲಿ ನಗುತ್ತಾ ಓಡ್ತಾ ಆಮ್, ಸಂತೋಷ ಪಡೋದಕ್ಕಿಂತ ಬೇರೆ ಏನಿದೆ? ಅದು ಅಲ್ದಲೆ ಇದು ಮಾಡೋದ್ರಿಂದ ಯಾರಿಗೋ ಒಳ್ಳೇದಾಗುತ್ತೆ, ಯಾರಿಗೋ ಉಪಕಾರ ಆಗುತ್ತೆ ಅನ್ನೋದು ನಮ್ಮ ಉದ್ದೇಶ. ಹ್ಯಾಪಿಯೆಸ್ಟ್ ಮೈಂಡ್ಸ್ ಮುಖ್ಯ ಉದ್ದೇಶ, ಆಮ್, ನಾವು ಜಸ್ಟು ಎಂಪ್ಲಾಯೀಸ್ ಮಾತ್ರ ನಾವು ಸಂತೋಷವಾಗಿರೋದೊಂದೇ ಅಲ್ಲ, ಕಸ್ಟಮರ್ಸ್ ಸಂತೋಷವಾಗಿರಬೇಕು, ನಮ್ಮ ಎನ್ವೈರನ್ಮೆಂಟ್ ಸಂತೋಷವಾಗಿರಬೇಕು, ಮತ್ತು ಜೊತೆಯಲ್ಲಿ ನಾವು ಏನೇನು ಪ್ರಾಫಿಟಬಿಲಿಟಿ ಮಾಡ್ತೀವಿ ಅದರಿಂದ ಒಳ್ಳೆ ಸದುದ್ದೇಶ ಆಗಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಆದ್ದರಿಂದ ನಾವು ಸ್- ಹಲವಾರು ಆ, ಒಳ್ಳೆ ಕಾರ್ಯಗಳನ್ನು ಹಂಚ್ಕೊಂಡಿದ್ದೀವಿ. ಇದು ಒಂದು. ಪ್ರತಿ ವರ್ಷವೂ ಓಡ್ತೀವಿ. ಬರೀ ಬೆಂಗಳೂರಲ್ಲೇ ಅಲ್ಲ, ಬೇರೆ ಬೇರೆ ಊರುಗಳಲ್ಲಿ ಎಲ್ಲಿ ನಮ್ಮ ಆಫೀಸ್ಗಳಿದೆ ಅಲ್ಲಿ ಕೂಡ ನಾವು ಓಡ್ತೀವಿ. ಸೊ ಭಾಳ ಸಂತೋಷ ಆಗ್ತಿದೆ ಬರೋದಕ್ಕೆ. ಇದೇ ಥರ ನಾವು ಪ್ರತಿ ವರ್ಷವೂ ಓಡಿ ಎಲ್ಲರ ಮನಸ್ಸಿನಲ್ಲೂ ಸಂತೋಷ ತುಂಬಿ ವಾಪಸ್ ಹೋಗಬೇಕಾದ್ರೆ ನಮಗೊಂದು ರೀತಿ ಗರ್ವ ಆಗುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಇದರಿಂದ ಎಷ್ಟೋ ಮಕ್ಕಳಿಗೆ, ಎಷ್ಟೋ ಟೈಪ್ ಒನ್ ಡಯಾಬಿಟಿಸ್ ಇರೋರಿಗೆ ಹೆಲ್ಪ್ ಆದ್ರಿಂದ ನಮಗೆ ಉದ್ದೇಶ ಕೂಡ ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. Thank you.
Sir, ಎಷ್ಟು ಕಿಲೋಮೀಟ್ರ್ ಓಡಿ ಓಡಿದ್ದೀರಾ ಸರ್?
ನಾನು ಓಡಲಿಲ್ಲ ಇವತ್ತು, ಯಾಕೆಂದ್ರೆ ನಿನ್ನೆ ತಾನೇ ಅಮೆರಿಕಾಯಿಂದ ಬಂದೆ, ಸುಸ್ತಾಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಏಳೋದೇ ಲೇಟ್ ಆಗೋಯ್ತು. ನಾನು ಬಂದಾಗ ಅಲ್ಲಿ ಬಂದು ಪಾರ್ಟಿಸಿಪೇಟ್ ನಮ್ಮ ನಮ್ಮ ಟೀಮ್ಗೆಲ್ಲ ಚಿಯರ್ ಮಾಡೋದಕ್ಕೆ ಬಂದಿದ್ದೀನಿ ನಾನು.
Party participants.
ಸರ್, ಅಪ್ರಾಕ್ಸಿಮೇಟ್ಲಿ ಎಷ್ಟು ಕಾಂಟ್ರಿಬ್ಯೂಷನ್ ಈ ಸತಿ ಮಾಡ್ಬೋದು ಸರ್?
ಆ, ಅದು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ರಿಜಿಸ್ಟ್ರೇಷನ್ ಮಾಡಿರೋ ಫೀಸು ಮತ್ತು ಏನೋ ಕಂಪನಿಯಿಂದ ಕೊಟ್ಟಿರೋ ಹಣ ಲಕ್ಷಾಂತರ ರೂಪಾಯಿ. ಇದು ಮ್, ಕಡಿಮೆ ಅನ್- ಅಂತ ಏನಿಲ್ಲ, ಲಕ್ಷಾಂತರ ರೂಪಾಯಿಗಳು ಆ, ಕೊಡ್ತಾ ಇದ್ದೀವಿ.
Thank you sir.